ಮೊಟ್ಟ ಮೊದಲನೇದಾಗಿ ಈಗಾಗಲೇ ಹೊಸ ವರ್ಷ ಕಳೆದು ಒಂದು ದಿನ ಆಗಿದೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ಕಡೆ ಸೇರಿರುವುದರಿಂದ ನಿಮಗೆ ನನ್ನ ಹೃದಯ ಒಂದು ಹೊಸ ವರ್ಷದ ಶುಭಾಶಯಗಳನ್ನು ಹೇಳಿ ಇಡೀ ವರ್ಷ ಇಡೀ ನಿಮ್ಮ ಒಂದು ಏನು ಅವಧಿ ಇದೆ ಇದನ್ನು ಬಹಳ ಸುಸೂತ್ರವಾಗಿ ಬಹಳ ಶಿಸ್ತು ಸಂಯಮದಿಂದ ಈ ಕಾರ್ಯ ಈ ಒಂದು ಸಂಘವನ್ನ ತೆಗೆದುಕೊಂಡು ಹೋಗ್ತೀರಿ ಅಂತ ಕೂಡ ಆಶಾಭಾವನೆಯನ್ನೊಂದಿಗೆ ನನ್ನ ಒಂದು ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಆತ್ ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರದಲ್ಲಿ ಮೂರು ಅಂಗಗಳನ್ನು ನೋಡ್ತೇವೆ ಒಂದು ಶಾಸಕಾಂಗ ಮತ್ತೊಂದು ಕಾರ್ಯಾಂಗ ಮತ್ತೊಂದು ನ್ಯಾಯಾಂಗ ಇವತ್ತು ಯಾವುದೇ ಸರ್ಕಾರಗಳು ಬರ್ಬೋದು ಸರ್ಕಾರಗಳು ಹೋಗ್ಬೋದು ಅದು ಕೇಂದ್ರದಲ್ಲಾಗ್ಬೋದು ಅಥವಾ ರಾಜ್ಯದಲ್ಲಾಗ್ಬೋದು ಹೊಸ ಸರ್ಕಾರಗಳು ಬರ್ಬೋದು ಇನ್ನೊಂದು ಸರ್ಕಾರಗಳು ಹೋಗ್ಬೋದು ಈ ರೀತಿಯಾಗಿ ಈ ವ್ಯವಸ್ಥೆಯಲ್ಲಿ ನಾವು ನೋಡ್ತಾ ಇರ್ತೀವಿ ಆದರೆ ಯಾವುದೇ ಒಂದು ಸರ್ಕಾರ ತನ್ನ ನಿರ್ದಿಷ್ಟವಾದಂಥ ಒಂದು ಗುರಿಯನ್ನು ಮುಟ್ಟಬೇಕಾದ್ರೆ ಯಾವುದೇ ಒಂದು ಜನರ ಒಂದು ದೃಷ್ಟಿಯನ್ನು ಇಟ್ಕೊಂಡು ಸರ್ಕಾರಗಳು ಏನೆಲ್ಲ ಒಂದು ರೂಪು ಮಾಡಿಕೊಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥ ಅನುದಾನಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಅನುದಾನಗಳನ್ನು ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಅದು ಸಕ್ರಮವಾಗಿ ಜನರಿಗೆ ತಲುಪಬೇಕಾದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ ಒಂದು ಸರ್ಕಾರ ಒಂದು ಒಳ್ಳೆ ರೀತಿಯಲ್ಲಿ ನಡಿಬೇಕಾದ್ರೆ ಒಂದು ಸರ್ಕಾರ ತನ್ನ ಒಂದು ಏನು ಬಹಳಷ್ಟು ಆಕಾಂಕ್ಷೆಗಳನ್ನು ಇಟ್ಕೊಂಡು ಯೋಜನೆಗಳನ್ನು ಇಟ್ಕೊಂಡು ಸಾಕ್ತದೆ ಆ ಯೋಜನೆಗಳನ್ನ ಸಕ್ರಮವಾಗಿ ನಿರ್ವಹಿಸಿ ಅದನ್ನು ಜನರಿಗೆ ಮುಟ್ಟುವಂತ ಕೆಲಸ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ನೌಕರರು ನೀವು ಸರ್ಕಾರದ ಒಂದು ಶಕ್ತಿ ನೀವು ಯಾಕಂದ್ರೆ ಇವತ್ತು ಸರ್ಕಾರಗಳು ಅನೇಕ ಯೋಜನೆಗಳನ್ನು ಇವತ್ತು ಕಾರ್ಯರೂಪಕ್ಕೆ ತರ್ತಾ ಇದೆ ಅನೇಕ ಯೋಜನೆಗಳನ್ನು ಘೋಷಣೆ ಮಾಡ್ತಾ ಇದೆ ಆ ಘೋಷಣೆಗಳನ್ನ ತಾಲೂಕು ಮಟ್ಟದಲ್ಲಿ ಆಗ್ಬೋದು ಅಥವಾ ಗ್ರಾಮ ಮಟ್ಟದಲ್ಲಿ ಆಗ್ಬೋದು ಇವೆಲ್ಲವನ್ನು ಕೂಡ ಕೈಗೆತ್ಕೊಂಡು ಜನರಿಗೆ ಅದನ್ನು ಸರ್ಕ್ರಮವಾಗಿ ತಲುಪತಕ್ಕಂಥ ಒಂದು ಕೀರ್ತಿ ಇದ್ರೆ ಅದು ನೌಕರರಿಂದ ಮಾತ್ರ ಸಾಧ್ಯ ಅದಕ್ಕೆ ನೀವು ಈ ವ್ಯವಸ್ಥೆಯ ಒಂದು ಅವಿಭಾಜ್ಯ ಅಂಗ ನಿಮ್ಮ ಒಂದು ನೀವು ಅದಕ್ಕೆ ನಾನು ಹೇಳಿದ್ದು ನೀವು ಈ ವ್ಯವಸ್ಥೆ ಒಂದು ಶಕ್ತಿ ಅಂತ ನಾನು ಹೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ ನಿಮ್ಮಲ್ಲಿ ನಾನು ಒಂದೇ ಒಂದು ಮನವಿ ಮಾಡ್ತೇನೆ ವೃತ್ತಿ ಯಾವುದೇ ಇರಲಿ ಭಗವಂತ ಆ ನಮಗೆ ನಮ್ಮದೇ ಆದಂತ ಒಂದು ವೃತ್ತಿಗಳನ್ನ ಕೊಡ್ತದೆ ಆ ವೃತ್ತಿಯನ್ನು ಪ್ರಾಮಾಣಿಕವಾಗಿ ಮಾಡಬೇಕು ನಿಷ್ಠೆಯಿಂದ ಮಾಡಬೇಕು ಸಮಾಜ ಒಪ್ಪುವಂತೆ ಇರಬೇಕು ಅದು ಇದ್ದಾಗ ಮಾತ್ರ ಸಮಾಜ ಯಾವತ್ತು ಕೂಡ ನಮ್ಮನ್ನು ಗುರುತಿಸ್ತದೆ ನಮ್ಮ ಕಾರ್ಯವೈಖರಿ ಏನಿದೆ ನಾವು ನಡೆಸಿದಂತ ಒಂದು ಚಟುವಟಿಕೆಗಳು ಏನಿದೆ ಅದು ಸಮಾಜಕ್ಕೆ ಉಪಯುಕ್ತಕರವಾದಂತ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗಬೇಕಾಗ್ತದೆ ಯಾಕೆ ಈ ಮಾತನ್ನು ಹೇಳ್ತಾರೆ ಅಂತ ಹೇಳಿದ್ರೆ ನೌಕರರಾಗಿ ನಾವು ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಸಮಾಜ ಒಪ್ಪುವಂತ ರೀತಿಯಲ್ಲಿ ನಾವು ಕೆಲಸ ಮಾಡಿದಾಗ ಯಾವತ್ತು ಸಮಾಜ ನಿಮ್ಮನ್ನ ಗೊತ್ತಿಸ್ತದೆ ಯಾವತ್ತು ಸಮಾಜ ನಿಮ್ಮನ್ನ ಗೌರವಿಸ್ತದೆ ಸದಾ ಸಮಾಜ ನಿಮ್ಮ ಇರ್ತದೆ ಇವತ್ತು ಒಂದು ಉದಾಹರಣೆ ತಮ್ಮ ಮುಂದೆ ಹೇಳಲಿಕ್ಕೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ನಿದರ್ಶನ ಡಿ ಕೆ ಅವರು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕೆಲಸ ನಿರ್ವಹಣ ನಿರ್ವಹಿಸಿದಂತಹ ಡಿ ಕೆ ರವಿ ಅವರು ಇವತ್ತು ನಮ್ಮ ಮುಂದೆ ಇಲ್ಲ ಅವರ ಕಾಲಾವಧಿಯಲ್ಲಿ ಅವರು ತೆಗೆದುಕೊಂಡಂತ ದಿಟ್ಟ ನಿರ್ಧಾರಗಳು ರೈತರಿಗಾಗಿ ಅವರು ತೆಗೆದುಕೊಂಡಂತ ಕ್ರಮಗಳು ಸರ್ಕಾರದ ಅಡಿಯಲ್ಲಿ ಸರ್ಕಾರದ ಒಂದು ಗಮನವನ್ನು ಸೆಳೆದು ಜಿಲ್ಲೆಗೆ ಅವರು ತಂದಂತ ಯೋಜನೆಗಳು ಇವತ್ತು ಜನರ ಮನಸ್ಸಿನಲ್ಲಿ ಮೆಲುಕಾಗ್ತಾ ಇದೆ ಡಿ ಕೆ ರವರು ಇವತ್ತು ನಮ್ಮ ಮುಂದಿಲ್ಲ ಆದ್ರೆ ಡಿ ಕೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ಯೋಜನೆಗಳು ಇವತ್ತು ಜನರ ಮನಸ್ಸಿನಲ್ಲಿ ತೇಲಾಡ್ತಾ ಇದೆ ಯಾಕೆ ನಿರ್ದೇಶನ ಕೊಟ್ಟೆ ಅಂತ ಹೇಳಿದ್ರೆ ನೌಕರರಾಗಿ ನಾವು ಉತ್ತಮವಾದಂತಹ ಒಂದು ಸೇವೆಯನ್ನು ಮಾಡಿದಾಗ ಯಾವತ್ತು ಸಮಾಜ ನಿಮ್ಮಿಂದಿರ್ತದೆ ಸಮಾಜ ನಿಮ್ಮನ್ನು ಗುರ್ತಿಸ್ತದೆ ಆ ನಿಟ್ಟಿನಲ್ಲಿ ನಾವು ಕೆಲರು ಕೂಡ ಕೆಲಸ ಮಾಡಬೇಕಾಗ್ತದೆ ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಅರವಿಂದ್ ಅವರು ಇವತ್ತು ಅಧ್ಯಕ್ಷ ಒಂದು ಪೀಠವನ್ನು ಅಲಂಕರಿಸಿದ್ದಾರೆ ನನಗೆ ಪೂರ್ಣ ಪ್ರಮಾಣವಾದಂತ ಒಂದು ಭರವಸೆ ಇದೆ ಪೂರ್ಣ ಪ್ರಮಾಣವಾದಂತ ಒಂದು ನಂಬಿಕೆ ಇದೆ ಎಲ್ಲಾ ನಿರ್ದೇಶಗಳನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಏನು ನೌಕರರ ಒಂದು ಕಷ್ಟ ಕಾಲ್ಪಣೆಗಳಿದ್ದಾವೆ ಏನು ನೌಕರಿಗೆ ಇದೆ ಏನು ಸಮಸ್ಯೆಗಳಿದೆ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರ ಮುಖ್ಯನ ಈ ತಾಲೂಕಿಗೆ ನಿಮ್ಮ ಮುಖ್ಯನ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನ ಇವತ್ತು ನಮ್ಮ ಅರವಿಂದ ಅವರು ಮಾಡ್ತಾರೆ ಅಂತಕ್ಕಂಥ ಪೂರ್ಣ ಪ್ರಮಾಣವಾದಂತಹ ಒಂದು ಭರವಸೆ ಕೂಡ ನನಗಿದೆ ಹಾಗಾಗಿ ನಾವೆಲ್ಲರೂ ಕೂಡ ಹೊಸದಾಗಿ ನಿರ್ದೇಶಕರಾಗಿ ಚುನಾಯಿತರಾಗಿದ್ದೀರಿ ನಾಮ ನಿಮ್ಮ ಮೇಲೆ ಗುರುತರವಾದಂತ ಒಂದು ಜವಾಬ್ದಾರಿಗಳಿದೆ ನಿಮ್ಮ ನಿಮ್ಮ ಗುರುತರವಾದಂತ ಜವಾಬ್ದಾರಿಗಳನ್ನು ನೀವು ಆಲಿಸಬೇಕಾಗ್ತದೆ ಪ್ರತಿ ಪ್ರತಿ ಒಂದು ಏನು ನೀವು ಸಭೆ ಕರ್ಕೊಂಡಾಗ ನಿಮ್ಮ ಕಷ್ಟ ಕಾರ್ಪಣೆಗಳೇನು ನೀವು ಯಾವ ಯಾವ ಇಲಾಖೆಯಲ್ಲಿ ನಾವು ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಈ ಸಂಘವನ್ನು ಯಾವ ರೀತಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಳ್ಬೇಕು ಇದ್ರ ಬಗ್ಗೆಲ್ಲೂ ಕೂಡ ಚರ್ಚೆ ಮಾಡಿ ಇಡೀ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಮಾದರಿಯ ಒಂದು ಸಂಘ ಅಂತಕ್ಕಂಥ ಒಂದು ಹೆಸರನ್ನು ಕೂಡ ತೆಗೆದುಕೊಳ್ತೇವೆ ಅಂತಕ್ಕಂಥ ಆಶಾಭಾವನೆ ಕೂಡ ನಮಗಿದೆ ಯಾಕಂದ್ರೆ ತಾವೆಲ್ಲರೂ ಕೂಡ ವಿದ್ಯಾವಂತರು ಸರ್ವವನ್ನು ತಿಳಿದಿರ್ತಕ್ಕಂಥವರು ಸರಿಯಾದ ತಪ್ಪಾವುದು ಅಂತಕ್ಕಂಥ ಯೋಚನೆ ಮಾಡ್ತಕ್ಕಂಥ ಯೋಚನಾ ಬಲ ಇರ್ತಕ್ಕಂತ ಒಬ್ಬ ಒಳ್ಳೆ ಒಂದು ಜ್ಞಾನಿಗಳು ನೀವು ನನಗೆ ಪೂರ್ಣ ಪ್ರಮಾಣವಾದಂತ ನಂಬಿಕೆ ಇದೆ ಈ ತಾಲೂಕಿನ ದೃಷ್ಟಿಯಿಂದ ರೈತ ಇವತ್ತು ಅನೇಕ ತಾಲೂಕಲ್ಲಿ ರೈತರ ಕಷ್ಟ ಕಾರ್ಪಣೆಗಳಿದೆ ಕೂಲಿ ಕಾರ್ಮಿಕರ ಕಷ್ಟ ಕಾರ್ಪಣೆಗಳಿದೆ ಅನೇಕ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿಗೆ ನೀವು ಬೆನ್ನಲು ಬಾಗಿ ನಿಂತು ಅವರ ಒಂದು ಕಷ್ಟ ಕಾರ್ಪಣೆಗಳಲ್ಲಿ ತಾವು ಕೂಡ ಭಾಗಿಯಾಗಿ ಅವರ ಒಂದು ಏನು ಆ ಕಷ್ಟ ಕಾರ್ಪಣೆಗಳನ್ನು ಈಡೇರಿಸುವಲ್ಲಿ ತಾವೆಲ್ಲರೂ ಕೂಡ ಮುಂಚೂಣಿಯಲ್ಲಿ ನಿಂತ್ಕೊಂಡು ಆ ಕೆಲಸವನ್ನು ನೀವು ಮಾಡ್ತೀರಿ ಅಂತಕ್ಕಂತ ಒಂದು ತಾಲೂಕಿನ ಒಂದು ಒಬ್ಬ ಪ್ರಜೆಯಾಗಿ ನಾನು ತಮ್ಮ ಮುಂದೆ ಬಹಳ ಒಂದು ಆಶಾಭಾವನೆಯಿಂದ ಆ ಒಂದು ಆಸೆಯನ್ನು ಇಟ್ಕೊಂಡು ಕೂಡ ಈ ಮಾತನ್ನು ಹೇಳ್ತಾ ಇದ್ದೇನೆ ಆಯ್ತು ಎಲೆಕ್ಷನ್ ಆಯ್ತು ಚುನಾವಣೆಗಳಾಯ್ತು ಅದೇ ಅಲ್ಲಿಗೆ ಬಿಡೋಣ ನಾವೆಲ್ಲರೂ ಕೂಡ ಒಂದೇ ಒಕ್ಕೊಂದಲಿನಿಂದ ತಾವೆಲ್ಲರೂ ಕೂಡ ಕೂತ್ಕೊಂಡು ತಾಲೂಕಿನ ನೇತೃದಿಯಿಂದ ಏನು ನೀವು ನಿರ್ಧಾರಗಳು ತಗೋಬೇಕು ಅದನ್ನು ತೆಗೆದುಕೊಂಡು ಕಾಲ ಕಾಲಕ್ಕೆ ನಿರ್ಧಾರಗಳನ್ನು ತೆಗೆದುಕೊಂಡು ಅದನ್ನು ಸಕ್ರಮವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಕೂಡ ತಾವು ಮಾಡಿ ಈ ತಾಲೂಕಿಗೆ ಒಂದು ಒಳ್ಳೆಯ ಹೆಸರನ್ನು ತರ್ತೀರಿ ಒಂದು ಆಡಳಿತವನ್ನ ಈ ತಾಲೂಕಿಗೆ ಕೊಡ್ತೇನೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಏನು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ನಿಮಗೆ ಅವ್ರ ಮೇಲೆ ಒಂದು ಭರವಸೆ ಏನು ಅಂತಕ್ಕಂಥದ್ದು ಅವ್ರ ಮೇಲೆ ವಿಶ್ವಾಸ ಏನು ಅಂತಕ್ಕಂಥದ್ದು ತೋರ್ಪಡ್ತದೆ ಆ ವಿಶ್ವಾಸದೊಂದಿಗೆ ನಮ್ಮ ಅಧ್ಯಕ್ಷರ ನೀವೆಲ್ಲರೂ ಕೂಡ ಸೇರಿ ಒಂದು ಗುಣಾತ್ಮಕವಾದಂತ ಆಡಳಿತವನ್ನ ತಾಲೂಕಿಗೆ ಕೊಡ್ತೀರಿ ಒಂದು ಗುಣಾತ್ಮಕವಾದಂತಹ ಒಂದು ಆಡಳಿತವನ್ನ ಕೊಟ್ಟು ಜನರ ಒಂದು ಕಷ್ಟ ಕಾರ್ಪಣೆಗಳಲ್ಲಿ ತಾವು ಕೂಡ ಒಂದು ಭಾಗಿಯಾಗಿ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸ್ತೀರಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ನಾನು ಈ ಸಂದರ್ಭದಲ್ಲಿ ಆಶಸ್ತ ಈ ಒಂದು ಅವಕಾಶಕ್ಕಾಗಿ ನನ್ನ ಕರೆಸ್ಕೊಂಡು ಒಂದು ಕೆಲವಾರು ನನ್ನ ಮನದಾಳದ ಮಾತುಗಳನ್ನ ಹೇಳಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ